Good morning all, ಎಲ್ಲ ಹೇಗಿದ್ದೀರಾ? ನಾನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಸೊ I hope ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಎಷ್ಟು ಗಂಟೆಗೆ ಎದ್ದಿದ್ದೆ ಅಂದರೆ ಮೂರು ಗಂಟೆಗೆ ಎದ್ದಿದ್ದೆ. ಯಾಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ಶ್ರಾವಣ ಮಾಸದ ಮೊದಲನೇ ವಾರ. ಸೊ ನಾವು ಇವತ್ತು ದೇವ್ರಿಗೆ ಹೊರಟಿದ್ದೀವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಸಿಗಂದೂರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಎಲ್ಲೂ ದೇವ್ರ ಹೆಸರು ಮೆನ್ಷನ್ ಮಾಡಲ್ಲ, ನಿಮಗೆ ಗೊತ್ತಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅಲ್ಲಿಂದನೇ ನಾವು ಟಿ ಟಿ ಗಾಡೀಲಿ ಹೋಗ್ತಾ ಇದ್ದೀವಿ. ನಾವೊಂದು ಹದಿನೆಂಟು ಜನ ಹೋಗ್ತಾ ಇದ್ವಿ. ಸೊ ನಾನು ಯಾ ಇದು ಫಾರ್ the first time ಹೋಗ್ತಾ ಇರೋದು ಈ ದೇವಸ್ಥಾನಕ್ಕೆ. ನಾನು ಯಾವಾಗಲೂ ಹೋಗಿಲ್ಲ. ನನಗೆ ಏನೋ ಒಂದು ಖುಷಿ ವಿಷಯ ಏನು ಅಂದರೆ ಅಲ್ಲಿ ಲಾಂಚಲ್ಲಿ ಹೋಗ್ತೀವಿ ಅನ್ನೋದೇ ಒಂದು ಖುಷಿ ನನಗೆ. ದೇವ್ರು ನೋಡೋದಕ್ಕಿಂತ ಅಲ್ಲಿ ಲಾಂಚಲ್ಲಿ ಹೋಗೋದೇ ಖುಷಿ ಅಂತ ಹೇಳ್ಬೋದು. ಸೊ ನಾನು ಅದಕ್ಕಾಗಿ ಹೋಗ್ತಾ ಇರೋದು ಅಂತ ಹೇಳ್ತೀನಿ.
ಸೊ ಅಲ್ಲಿರುವಂಥ ಒಂದು ನೇಚರ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ. ಈ ನಮ್ಮ ಸೈಡೆಲ್ಲ ಆ ಥರ ನೇಚರೇ ಸಿಗೋದಿಲ್ಲ, ಅಷ್ಟೊಂದು ಗ್ರೀನರಿ ಆಗಿತ್ತು ಅಲ್ಲಂತೂ. ನನಗೇನು ಅಂದರೆ ಅಲ್ಲೇ ಏನಾದರೂ ಒಂದು ಪುಟ್ಟ ಮನೆ ಮಾಡ್ಕೊಂಡು ಇದ್ಬಿಡೋಣ ಅನ್ನೋ ಥರ ಆಗಿತ್ತು. ಯಪ್ಪ, ಬರೀ ನಮ್ಮ ಸೈಡಲ್ಲಿರುವಂಥ ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಮನೆಗಳ್ನೆಲ್ಲ ನೋಡಿ ನಾವು ಯಾವಾಗ ಗುರು ಹಿಂಗಾಗೋದು ಅಂತ ಅನ್ನೋದನ್ನು ಬಿಟ್ಟು ಇಲ್ಲಿರುವಂಥ ಪುಟ್ಟ ಪುಟ್ಟ ಮನೆ ನೋಡಿ ನಾನು ಸಹ ಇದೇ ಥರ ಒಂದು ಪುಟ್ಟ ಗುಡಿಸ್ಲು ಥರ ಕಟ್ಕೊಂಡು ಇಲ್ಲಿ ಇದ್ಬಿಟ್ರೆ ಎಷ್ಟು ಚೆಂದ ಇರುತ್ತೆ ಅನ್ನಿಸ್ತಾ ಇತ್ತು. ಅಷ್ಟು ಸಖತ್ತಾಗಿತ್ತು ಮಾತ್ರ. ಸೊ ಮತ್ತೇನೆಂದರೆ ನಾವು ಇಲ್ಲಿಂದ ಹೋದ್ವಿ. ಹೋಗಿ ಅಲ್ಲೇ ಡೈರೆಕ್ಟಾಗಿ ಲಾಂಚ್ ಹತ್ರ ಹೋದ್ವಿ. ಲಾಂಚಲ್ಲಿ ಹೋಗಿ ನಾವು ನಮ್ಮ ಗಾಡಿ ತಗೊಂಡೋಗಲಿಲ್ಲ, ಯಾಕಂದರೆ ಅಲ್ಲಿ ಗಾಡಿ ಅದು ಹೋಗಲಿಲ್ಲ ಅಂತ ಹೇಳಿ ಅವ್ರು ತೊಗೊಂಡು ಬರಲಿಲ್ಲ. ಸೊ ಅಲ್ಲಿಂದ ಲಾಂಚಲ್ಲಿ ಹೋಗಿ ಕೂತ್ಕೊಂಡ್ವಿ. ಲಾಂಚು ಯಾವಾಗ ಹೋಗುತ್ತೋ ಅಂತ ನಾನಂತೂ ಕಾಯ್ತಾ ಇದ್ದೆ ಇದು.
And this is my first experience on launch ಅಂತ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನು ಅಂದರೆ ನಾವು ಯಾವಾಗಲೂ ಮನೆ ಒಳಗಡೆ ಇರೋದಕ್ಕಿಂತ ಈಕೆ ಕೆಲವೊಂದು ದಿನ ಹೊರಗೆ ಹೋಗಿ ಈ ಥರ ಎಲ್ಲ ಹೊರಗಿರುವಂಥ ಒಂದು ಸೌಂದರ್ಯನ ನೋಡಿದರೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಖುಷಿ ಸಿಗುತ್ತೆ ಅಂತಲೇ ಹೇಳ್ತೀನಿ. ಸೊ ಅಲ್ಲೇ ಲಾಂಚಲ್ಲಿ ಒಂದೊಂದು ಫೋಟೋಗಳ್ನ ತಗೊಂಡು ಹಾಗೆ ನನಗೆ ಒಂದು ಡೌಟ್ ಬಂತು, ಏನು ಅಂದರೆ ಈ ಲಾಂಚಲ್ಲಿ ಆಕ್ಸಿಡೆಂಟ್ ಆಗಲ್ವಾ ಅನ್ನೋ ಥರ ಯೋಚನೆ. It's my dirty mind ಅಂತ ಅಂದ್ಕೊಳ್ತಾ ಅಲ್ಲಿಂದ ಹಾಗೆ ಹೋಗ್ತಾ ಇದ್ವಿ. ಹೌದಲ್ವಾ, ಈಗೇನಾದರೂ ನಾವು ರೋಡಲ್ಲಿ ಹೇಗೆ ಆಕ್ಸಿಡೆಂಟ್ ಆಗುತ್ತೆ ಹಾಗೆ ನದಿಲೂ ಆಕ್ಸಿಡೆಂಟ್ ಆಗುತ್ತಾ ಅನ್ನೋ ನನ್ನ ಮೈಂಡಲ್ಲಿರೋ ಒಂದು ಪ್ರಶ್ನೆಗೆ ಉತ್ತರ ಸಿಗದೆ ಹಾಗೆ ಹೋದ್ವಿ. ಹಾಗೆ ಅಲ್ಲೇ ಬರ್ತಾ ಇರಬೇಕಾದ್ರೆ ಪಕ್ಕದಲ್ಲಿ ಒಂದು ಲಾಂಚ್ ಇತ್ತು. ಸೊ ಅದನ್ನು ಸಹ ಕ್ಯಾಪ್ಚರ್ ಮಾಡ್ಕೊತ ನೋಡ್ಕೊತ ಹಾಗೆ ನಮ್ಮ ಮತ್ತೆ ಒಂದು ಸೆಲ್ಫಿ ಕ್ವೀನ್ ಅಂತಲೇ ಹೇಳ್ಬೋದು. ಅಲ್ಲಿ ಸಿಕ್ಕಿದ್ರು ಇಲ್ಲಿ ನೋಡಿದ್ರು ನಂದೊಂದು ಫೋಟೋ ತೆಗಿ ನಂದೊಂದು ಫೋಟೋ ತೆಗಿ ಅಂತ ಹೇಳ್ತಾಯಿದ್ರು. ಸೊ ಅವ್ರದ್ದು ಸಹ ಫೋಟೋ ತಕ್ಕೊಂತ ಬಂದೆ. ಹಾಗೆ ಅಲ್ಲಿಂದ ಬಂದಾದಮೇಲೆ ಸಿಗಂದೂರಿಗೆ ನಾವು ಲಾಂಚಲ್ಲೇ ಒಂದು ಬಸ್ ಇತ್ತು, ಅದನ್ನೇ ಸಹ ಹತ್ಕೊಂಡ್ವಿ. ಅಲ್ಲಿಂದ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸಿಗಂದೂರು ಮೇ ಬಿ ಒಂದು ಟೂ ಕಿಲೋಮೀಟರ್ ಇರ್ಬೋದು ಅಂತ ಹೇಳ್ತೀನಿ. ಸೊ ಇದರಲ್ಲಿ ಬಂದ್ವಿ. ಬಂದಾದಮೇಲೆ ನಮ್ಮ ಸ್ಲಿಪ್ಪರ್ನೆಲ್ಲ ಹೊರ್ಗಡೆನೇ ಬಿಟ್ಟು ಹಾಗೆ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಇನ್ನೂ ಎಂಟ್ರೆನ್ಸಿಗೆ ಹೋಗ್ತಾ ಇದ್ವಿ. ಸೊ ಅಲ್ಲಿ ಫೋಟೋಗ್ರಾಫರ್ ಕರೆದು ಇಲ್ಲ ಒಂದು ಫೋಟೋ ತೆಗಿತೀವಿ ಬನ್ನಿ ಅಂತ ಹೇಳಿದರು. ಸೊ ನಾವು ನೆಕ್ಸ್ಟು ಹೊರ್ಗಡೆ ಎಲ್ಲ ದರ್ಶನ ಮುಗಿಸ್ಕೊಂಡಾದ್ಮೇಲೆ ಬಂದು ತೆಗೆಸ್ಕೊಳ್ತೀವಿ ಅಂದ್ವಿ.
ಇವಾಗಲೇ ತೆಗೆಸ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಒಂದು ಫೋಟೋಗೆ ಎಲ್ಲ ಪೋಸ್ ಕೊಡ್ತಾ ಇದ್ದೀವಿ ನೋಡಿ. ಸೊ ಅಲ್ಲಿಂದ ಫೋಟೋನ ತೆಗೆಸ್ಕೊಂಡು ನೆಕ್ಸ್ಟ್ ನಾವು ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಏನು ಒಂದು ಬೇಜಾರಾಗಿರೋ ವಿಷಯ ಏನು ಅಂದರೆ ದೇವಸ್ಥಾನದಲ್ಲೆಲ್ಲೂ ಫೋಟೋ ತೆಗಿಯೋ ಹಾಗಿಲ್ಲ. ಸೊ ನಾನು ಅಲ್ಲಿರುವಂಥ ಡೆಕೋರೇಷನ್ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಾನು ನೋಡೋಣ ಅಂತ ಅವ್ರಿಗೆ ಗೊತ್ತಾಗದೇ ಇರೋ ಥರ ಹಾಗೆ ಕ್ಯಾಪ್ಚರ್ ಮಾಡಿದ್ದೀನಿ. ಇಲ್ಲಂತೂ ಎಷ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ಒಂದು ದೇವ್ರ ಫೋಟೋ ಸಹ ತೆಗೆದೆ. ದೇವ್ರ ಅನುಗ್ರಹ ನಮಗಷ್ಟೇ ಇದ್ದರೆ ಸಾಕಲ್ಲ, ನನ್ನ ಈ ವಿಡಿಯೋ ನೋಡೋ ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ. ಸೊ ಕೊನೆಗೂ ಪೂಜಾರಪ್ಪನ ಹತ್ರ ಬೈಸ್ಕೊಂಡು ಫೋಟೋ ಅಂತೂ ತೆಗ್ದಿದ್ದಾಯಿತು. ಆಮೇಲೆ ಅಲ್ಲಿಂದ ನಾವು ನೋಡ್ರಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ದೇವ್ರು ಮಾತ್ರ. ಅಲ್ಲಿಂದ ಹೊರಗಡೆ ಬಂದು ಹಾಗೆ ಎಲ್ಲರೂ ಕೂತಿದ್ರು. ಸೊ ಅವ್ರದ್ದು ಸಹ ಒಂದು ಫೋಟೋ ತೆಗೆದೆ. ಇಲ್ಲಿ ನಾವು ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಊಟಕ್ಕೆ ಪ್ರಸಾದ ಐತೆ ಅಂದರು. ಸೊ ಅಲ್ಲೇ ಊಟ ಮಾಡ್ಕೊಂಡು ನಾವು ವಾಪಸ್ ರಿಟರ್ನ್ ಆದ್ವಿ. ನಾವು ನೆಕ್ಸ್ಟು ಹಾಗೆ ದೇ ಊರಿಗೆ ಹೋಗಿ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಇನ್ನೊಂದು ದೇವಸ್ಥಾನ ಇತ್ತು ಅಲ್ಲಿ ಅಘೋರೇಶ್ವರ ಅಂತ. ಬಟ್ ಸಿಗಂದೂರಲ್ಲಿಲ್ಲ, ಇದು ಬೇರೆ ಊರಲ್ಲಿ.
ಹಾಗೆ ಇಲ್ಲಿ ಒಂದು ಹಳೆ ಕಾಲದ ವಾಸ್ತುಶಿಲ್ಪ ಶೈಲಿ ಏನಿದೆ, it's ರಿಯಲ್ಟಿಮೇಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಸೊ ಅಲ್ಲೂ ಸಹ ಒಳಗಡೆ ಫೋಟೋ ತೆಗಿಯೋಗಿರಲಿಲ್ಲ. ಸೊ ನೆಕ್ಸ್ಟು ಅಲ್ಲಿಂದ ನಾವು ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ನೆಕ್ಸ್ಟ್ ಇಲ್ಲಿ ನಮ್ಮ ಶಿವಮೊಗ್ಗದಲ್ಲಿರುವಂಥ ಜೋಗ್ ಫಾಲ್ಸಿಗೆ ನೋಡೋಣ ಅಂತ ಅಂದು ಅಲ್ಲಿ ಜೋಗ್ ಫಾಲ್ಸಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಸ್ವಲ್ಪ ಮೋಡ ಆಗಿತ್ತು. ಹಾಗೆ ಅಲ್ಲಿ ಯಾವುದೇ ರೀತಿ ಜೋಗ್ ಫಾಲ್ಸ್ ಒಂಥರ ನಾವು ನಾವು ನಿಜ ಆಕಾಶನೇ ನೋಡ್ತಾ ಇದ್ದೀವೇನೋ ಅನ್ನೋ ಥರ ಕಾಣ್ತಾಯಿತ್ತು. ಅಷ್ಟು ಕ್ಲಿಯರಾಗಿ ಕಾಣ್ತಾ ಇರಲಿಲ್ಲ ಅದು. ಸೊ ಎಲ್ಲೋ ಕೆಲವೊಂದು ಸಲ ಸ್ವಲ್ಪ ಗಾಳಿ ಬಂದಾಗ ಮಾತ್ರ ನೀಟಾಗಿ ಚೆನ್ನಾಗಿ ಕಾಣ್ತಾಯಿತ್ತು. ನಾನು ನೆಕ್ಸ್ಟು ಇದು ಇನ್ನೇನು ಕಾಣೋದೇ ಇಲ್ವೇನೋ, ಸುಮ್ಮನೆ ಅಲ್ಲಿಂದ ಇಲ್ಲಿ ತನಕ ಬಂದಂಗಾಯಿತು ಅಂತ ಅಂದ್ಕೊಳ್ತಾ ಇರಬೇಕಾದ್ರೇ ಹಾಗೇ ಕಾಣಿಸ್ತಾ ಇತ್ತು ನೀಟಾಗಿ, ಸ್ವಲ್ಪ ನೀಟಾಗಿ ಕಾಣಿಸ್ತು. ಸೊ I'm happy. So ಇನ್ನೊಂದು ಸ್ವಲ್ಪ ಬಿಸಿಲಿದ್ರೆ ಚೆನ್ನಾಗಿರ್ತಾಯಿತ್ತು ಇದು ನೋಡೋದಕ್ಕೆ ಅಂತ ಅನ್ನಿಸ್ತು. ಹಾಗೆ ಅಲ್ಲಿರುವಂಥ ಒಂದು ಎಷ್ಟು ಸಖತ್ತಾಗಿತ್ತು ಅಂದರೆ ಅಲ್ಲಿ ಫುಲ್ ಎವರ್ ಗ್ರೀನ್ ಅಂತಲೇ ಹೇಳ್ಬೋದು ನೋಡಿ. ಫುಲ್ ಎಲ್ಲಿ ನೋಡಿದರೂ ಮರ ಆಗಿರ್ಬೋದು, ಗಿಡ ಆಗಿರ್ಬೋದು, ಈ ಥರ ಇತ್ತು ವೆದರು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಭೂಮಿ ಆಕಾಶ ಎರಡು ಒಂದಾಗ್ತಾ ಇದೆಯೇನೋ ಅನ್ನೋ ಥರ ಇತ್ತು. ಹಾಗೆ ಅಲ್ಲಲ್ಲಿ ಕೆಲವೊಂದು ಈ ಗುಡ್ಡದಿಂದ ನೀರು ಹರಿಯೋ ಥರ ಅಲ್ಲೆಲ್ಲ ನೀರು ಹರಿತಾ ಇತ್ತು. ಸೊ ಅಲ್ಲಿಗೆ ಅಲ್ಲೇನಾದರೂ ಬೈ ಮಿಸ್ಸಾಗಿ ಏನಾದರೂ ಬಿದ್ದುಬಿಟ್ರೆ ಮಾತ್ರ ಏನೂ ಸಿಗೋದಿಲ್ಲ ಅಂತ ನನಗನ್ನಿಸ್ತು. ಸೊ ಹಾಗೆ ಅಲ್ಲಿ ವಿದ್ಯುತ್ ಸಹ ತಯಾರಾಗುತ್ತೆ. ಸೊ ಅದನ್ನು ಸಹ ನೋಡಿದ್ವಿ, ದೂರದಿಂದನೇ ನೋಡಿದ್ವಿ. ಬಟ್ ಅಲ್ಲೆಲ್ಲೂ ಹೋಗೋದಕ್ಕೆ ಅಲೋ ಇಲ್ಲ ಜನಸಾಮಾನ್ಯರಿಗೆ. ಸೊ ಹಾಗೆ ಅಲ್ಲಿ ಅಂತ ಹಾಗೆ ತೋರಿಸಿದ್ರು, ಅಲ್ಲೇ ವಿದ್ಯುತ್ ಉತ್ಪಾದನೆ ಆಗೋದು ಅಂತ. ಸೊ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಅಲ್ಲಿಂದ ವಾಪಸ್ ನಾವು ಮನೆಗೆ ಏಳು ಗಂಟೆ ಆಗಿತ್ತು ಬಂದಾಗ.
ಸೊ.
ಹಾಗೆ ನನ್ನ ಫೋನಲ್ಲಿ ಚಾರ್ಜು ಸಹ ಖಾಲಿಯಾಗಿತ್ತು, ಇನ್ಯಾವುದೇ ಸಹ ವೀಡಿಯೋ ಕ್ಯಾಪ್.